ರಾಜಧಾನಿ.
ಎಂತ ನಾಮ ಹಾಕ್ತಿದ್ದೀರಾ? ಆಂಟಿಗೆ ಕೂತ್ಕೊಂಡು ಹೇಳಿದೆ ಹೀಗೆ ಮಾಡ್ಬೇಕಂತ. ನಾನು ನಿಮಗೆ ರೆಸಿಪಿ ಹೇಳಿದ್ನಲ್ಲ.
ನೀನೇ ಪುಂಡಿ ರೀತಿಯಾಗಿದೆ, ಇಲ್ಲಿ ಪುಂಡಿ ತಿಂತ ಇರು.
ಇಲ್ಲಿ
ಬೋಳ್ಬೆಪ್ಪ.
ಆಟ ಆಡುದು ನಾನು ಮತ್ತು ಅಣ್ಣ ಅಡಿಗೆ ಅಡಿಗೆ ಆಟ ಆಡ್ತಾನೆ.
ಅಲ್ಲ, ಹೋಗಿ ಹೋಗಿ ಇಂತ ಇದ್ದಾನೆ. ಇದೆಂತ ಮಾಡುದು ಆಂಟಿ?
ಇದು ಕ್ರಿಸ್ಮಸ್ಸಿಗೆ ಲಡ್ಡು ಮಾಡಲಿಕ್ಕೆ.
ಅದಕ್ಕೆ
ಅದಕ್ಕೆ ಅಕ್ಕಿಯನ್ನು ತೊಳೆದು ಅಕ್ಕಿ ಕ್ಲೀನ್ ಮಾಡಿ ತೊಳೆದು ಆಮೇಲೆ ಅದರದ್ದು ಕಲ್ಲು ಇದ್ದದ್ದೆಲ್ಲ ತೆಗೆಯಲಿಕ್ಕೆ ಉಂಟು, ಮತ್ತೆ ಒಣಗಿಸ್ಲಿಕ್ಕೆ ಉಂಟು.
ಮತ್ತೆ ಮತ್ತೆ
ಒಣಗಿಸಿದ ನಂತರ ಫ್ರೈ ಮಾಡಲಿಕ್ಕೆ ಉಂಟು ಅಕ್ಕಿಯನ್ನು.
ಇದೆಲ್ಲ ನಾನು ನಿನ್ನೆ ಹೇಳಿದಷ್ಟೇ ನಿಮಗೆ.
ಹೌದಾ? ಫ್ರೈ ಮಾಡಿ ಆದ ನಂತರ ಮತ್ತೆ ಹುಡಿ ಮಾಡಲಿಕ್ಕೆ,
ಹಾ, ಮತ್ತೆ ಹುಳಿ ಮಾಡಿ
ಮತ್ತೆ ಲಡ್ಡು ಮಾಡಲಿಕ್ಕೆ.
ಬೆಲ್ಲ ಹಾಕ್ಲಿಕ್ಕಿಲ್ವಾ?
ಅದು ಲಡ್ಡು ಮಾಡಲಿಕ್ಕೆ ಅಂತ ಹೇಳಿದ್ದು.
ಲಡ್ಡು ಮಾಡ್ಲಿಕ್ಕೆ ಅಂತ ಹೇಳಿದ್ರಲ್ಲ,
ಮತ್ತೆ ಎಂತ ಬೆಲ್ಲ ತೆಂಗಿನಕಾಯಿ ಎಲ್ಲ.
ಇದೆಲ್ಲ ನಾನು ನಿನ್ನೆ ಆಂಟಿಗೆ ಕೂತ್ಕೊಂಡು ಹೇಳಿದೆ ಹೀಗೆ ಮಾಡ್ಬೇಕಂತ.
ಹೌದಾ?
ಹಾ ಆಂಟಿ ಅದು ಹಾ
ಈಗ ಹೇಳು, ಈಗ ಹೇಳು, ನಂಗೆ ಗೊತ್ತಿಲ್ಲ, ನೀನು ಈಗ ಹೇಳು
ಹೌದು.
ಎಂತ
ಹೇಗೆ ಮಾಡೋದಂತ ಬೆಲ್ಲ.
ಆಂಟಿ ಗೊತ್ತಾ? ಆಂಟಿ ಹೇಳ್ತಾರೆ.
ಆಂಟಿ ಗೊತ್ತಿಲ್ಲ, ಆಂಟಿ ಕೇಳಲಿಲ್ಲ ಅಂತೆ, ಆಂಟಿ
ಅಲ್ಲಲ್ಲ, ನಿನಗೆ ಗೊತ್ತುಂಟಲ್ಲ.
ಅಲ್ಲಲ್ಲ, ಆಂಟಿ ಹೇಳ್ತಾರೆ ಹೇಳ್ತಾರೆ.
ಬ್ಯುಸಿಯಾಗಿತ್ತು.
ನಾನು ಎಷ್ಟು ಹೇಳುದಂತ ಆಂಟಿ.
ಹಾ ಹೌದು, ಅದುವೇ.
ನಾನು ಯಾಕೆ ಆಂಟಿಗೆ ಹೇಳಿದ್ದು?
ಫಸ್ಟ್ ನಂಗೆ ನಿನ್ನ ಬಾಯಲ್ಲೇ ಕೇಳಬೇಕು,
ಎಲ್ಲರೂ ಹೇಳಿ ಅಂತ ಎಲ್ಲರಿಗೆ.
ನಿನ್ನ ಬೆಲ್ಲ ಹೇಗೆ ಮಾಡೋದು ಹೇಳು, ಅಂದ್ರೆ ನಿನ್ನ ಟೈಪಲ್ಲಿ ನೀನು ಮಾಡುವ ಬೆಲ್ಲ ಹೇಗೆ ಅಂತ ಹೇಳು.
ನಾನು ಮಾಡುದು ಬೆಲ್ಲ ಹೇಗೆ? ನಾನು ಮಾಡುದಿಲ್ಲ ಬೆಲ್ಲ.
ಮತ್ತೆ ಬೆಲ್ಲ ಹೇಗೆ ಮಾಡೋದು ಅಂತ ಹೇಳ್ತೇನೆ ಅಂತ ಹೇಳು.
ನಾನು ಲಡ್ಡು ಹೇಗೆ ಮಾಡಿದಂತ ಹೇಳಿದ್ದು.
ಹಾ, ಲಡ್ಡು ಹೇಗೆ ಮಾಡುದು ಹೇಳು.
ಹೇಗೆ ಮಾಡುದು? ನಾನು ನಿಂಗೆ ಹೇಳಿದ್ದಲ್ಲ ನಿನ್ನೆ.
ಹೇಗೆ ಅಂತ ಹೇಳು ಇವತ್ತು.
ಫಸ್ಟ್ ನೆನೆ ಹಾಕಿ ಅದನ್ನು ತೊಳೆಬೇಕು.
ಹಾ, ಯಾವ್ದು?
ಯಾವ್ದನ್ನ
ಅಕ್ಕಿ ಅಂದ್ರೆ ನೀರಿಗೆ ಹಾಕ್ಲಿಕ್ಕೆ, ನೀರಿಗೆ ಹಾಕ್ಲಿಕ್ಕೆ.
ಎಂತದನ್ನು ನೆನೆ ಹಾಕ್ಲಿಕ್ಕೆ ಉಂಟಾ? ಹಾ, ಅದರ ಮುಂಚೆ
ಅದರ ಮುಂಚೆ ಎಂತ ಮಾಡ್ಲಿಕ್ಕುಂಟು?
ಎಂತ ಮಾಡ್ಲಿಕ್ಕೆ ಉಂಟು?
ಎಂತ ಇಲ್ಲ.
ಫಸ್ಟ್ ಹೋಗಿ ಅಕ್ಕಿ ತರ್ಬೇಕು,
ಏನಿಲ್ಲ, ಅದು ಎಲ್ಲರಿಗೂ ಗೊತ್ತ. ಹಾ, ಮತ್ತೆ ಹೇಳು.
ಇಲ್ಲಿ ಉತ್ಪನ್ನ ಆಗಲ್ಲ, ಹೋಗಿ ಅಕ್ಕಿ ತರ್ಬೇಕು ಅಂಗಡಿಯಿಂದ.
ಅಲ್ಲಿ ಅದು ಅದರಲ್ಲಿದ್ದ ಕಲ್ಲನ್ನೆಲ್ಲ ತೆಗೆಯಬೇಕು.
ಹಾ, ಹೇಗೆ ತೆಗೆಯುದು ಕಲ್ಲನ್ನು?
ಮತ್ತೆ ಕಲ್ಲನ್ನು ಹೇಗೆ ತೆಗೆಯುದು?
ಹೇಗೆ ತೆಗೆಯುದು?
ಅದು ತೆಗಿಲಿಕ್ಕೆ ಎಲ್ಲ ಹೇಳಲಿಕ್ಕೆ ಆಗಲ್ಲ, ಸೀಕ್ರೆಟ್ ಅದೆಲ್ಲ ನನಗೆ.
ಇಲ್ಲ, ಸೀಕ್ರೆಟ್ ನಿನ್ನ ತಲೆ ಅದೆಲ್ಲ ಮುಂಚಿನ ಸ್ಟೈಲ್, ಹಳ್ಳಿ ಹಳ್ಳಿ
ಹಾ,
अबे जल्दी बोल, कल सुबह पनवेल निकलना है।
ಹಳ್ಳಿಯಲ್ಲಿ ಎಲ್ಲ ಮಾಡ್ತಿದ್ರು.
ಎಂತ?
ಈಗ ಎಕ್ಕಿ ಎಕ್ಕಿ ತೆಗೆಯುವುದಲ್ಲ, ಇದ್ರಲ್ಲಿ ಇದು ಮಾಡಿ ನಿನ್ನ ಕರ್ಮ, ನಿನ್ನ
ಹಾ, ನೀರಲ್ಲಿ ಅದು ಮೇಲೆ ಬರುತ್ತೆ.
ಈಗ ನೀರಲ್ಲಿ ಮೇಲೆ ಬರಲ್ಲ.
ಕಲ್ಲು ಮೇಲೆ ಬರ್ತದ, ಅದು ಹೆವಿ ಇರ್ತದೆ, ಅದು ಒಳ ಹೋಗ್ತದೆ.
ಈಗ ಒಂದು ಸಲ ನನ್ನದಾಯ್ತು ಕ್ಲೀನ್ ಮಾಡಿ ಅಕ್ಕಿ.
ಹಾ
ಈಗ ಎರಡನೇ ಸಲದ್ದು ಇಗೋ ಇದಕ್ಕೆಷ್ಟು ನೀರು ಹಾಕ್ಲಿಕ್ಕೆ ಉಂಟು ಅಕ್ಕಿಗೆ.
ಹಾ, ಎಷ್ಟು ಇಷ್ಟ?
ಹಾ, ತೊಳೆದಾದ ನಂತರ ಆಮೇಲೆ.
ಹಾ ಹಾ, ಅದು ನೀರು. ಹೀಗೇನೆ ನಾನು ಹೇಳಿದ್ದೆ ನಿಂಗೆ.
ಹೌದಾ?
ಎಲ್ಲಿದೆ ಎಲ್ಲಿದೆ ಕಲ್ಲು ಎಲ್ಲಿದೆ?
ಈಗ
ಎಂತ?
ಈಗ ನೋಡು ಕಲ್ಲು.
ಎಲ್ಲಿದೆ?
ಏ, ಫ್ಲಾಶ್ ಲೈಟ್ ಹಾಕಿ ತೋರಿಸಾ.
ಈಗ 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 ಹಾಂ, ಈಗ ಇಲ್ಲಿ ಸಹ ಉಂಟು ಈಗ.
ಹಾ, ಇದಾ?
ಅದು ತೆಗಿಲೆ
ಹಾ, ಸರಿ ಸರಿ.
ಆಗ ತುಂಬಾ ಇತ್ತು.
ಅಡಿಯಲ್ಲಿ ಅಥವಾ ಉಂಟು ಇದರಲ್ಲಿ. ಈಗ ಇಲ್ಲಿ ಎಲ್ಲ ಉಂಟು, ಇಲ್ಲ ಕಲ್ಲು.
ಒಳ್ಳೇದು ಒಳ್ಳೇದು.
ಹಾಂ, ಅದು ಒಂದು ಕಲ್ಲು ಸಿಕ್ಕಿದರೂ ಸಹ ಕಟಕುಟ ಆಗ್ತದಲ್ಲ, ಅದು ಸಿಗಬಾರದು.
ಹೌದೌದು. ಹೌದೌದು.
ಮುಂಚೆ ಎಲ್ಲ ಎಷ್ಟು ಕ್ಲೀನ್ ಮಾಡಿ ಎಲ್ಲ ಇದು ಮಾಡ್ತಿದ್ರು.
ಒಳ್ಳೇದು ಒಳ್ಳೇದು.
ಹಾಗೆ ಲಡ್ಡುಗೆ ಅಕ್ಕಿ ಇವತ್ತು ರೆಡಿ.
ಆಯ್ತು, ಸರಿ. ಸರಿ, ಒಳ್ಳೆ. ಮತ್ತೆ ಮತ್ತೆ ಯಾವಾಗ ಕರಿತೀರಾ?
ಯಾವುದಕ್ಕೆ?
ಮತ್ತೆ ಎಂತ ಲಡ್ಡು ಮಾಡುವಾಗ?
ಲಡ್ಡು ಮಾಡಲಿಕ್ಕೆ ಇನ್ನು ದಿನ ಉಂಟು, ಅಥವಾ ಅದು ಅಕ್ಕಿ ಒಣಗಬೇಕು.
ಹಾ, ಒಣಗಿಸಿ ಒಣಗಿಸಿ, ಆಯ್ತಾ? ಬಾಯ್.
ನನಗೆ ಇನ್ನೊಂದೀಗ ಪಾತ್ರೆ ಬೇಕು.
ಅದು ನಂಗೆ ಗೊತ್ತಿಲ್ಲ, ನಾನು ಹೋಗ್ತೀನಿ.
ಹೋಗು ಹೋಗು, ನೀನು ಹೋಗು.
ಎಂತ ಆಂಟಿ?
ಬೋರ್ ಮಾಡಿ ಮಗೆ ಸಂತ ಏನಿದ್ವಿ.
ಎಂತ ಆಗ್ತಾ ಉಂಟು ನಿಮ್ದು?
ಎಂತ ನಾಮ ಹಾಕ್ತಿದ್ದೀರಾ?
ಏನ್ ಬರ್ತಾರೆ?
ಇಲ್ಲ ಇಲ್ಲ, ಹಣ ಅಂದರೆ ನಿನ್ನೆದು ಅದು ನಾನು ಇದು ಗಾಡಿದ್ದು ಸಹ ಎರಡು ಸಲ ಗಾಡಿ ನಿನ್ನೆ ಹೋಗಿ ಬಂದಿದ್ದಾನೆ, ಪುನಃ ಇವತ್ತು ಹೋಗಿದ್ದಾರೆ, ಎರಡೆರಡು ಸಲ ಹೋಗಿದ್ದಾರೆ.
ಎಂತ ಆಯ್ತು? ಹಾ.
ಯಾರು?
ಅದು ಧರ್ಮಕ್ಕೆ ಮಾಡು, ನನಗೆ ನನ್ನ ಹಣ ಕೊಡು ಅಂತ ಹೇಳಿದೆ ನಾನು.
ಆ.
ಹಾ
ನೋಡು, ಈಗ ನಿನ್ನೆ ಅಲ್ಲಿ ಇನ್ನೊಂದು ಬಸ್ ಕೇಳಿದ್ರು, ಅಲ್ಲಿ ಅವರು 500 ರುಪೀಸ್ ಕೇಳಿದ್ರು.
ಹೌದು.
ಹಾ, ಅಪ್ಪ ಒಂದು ಅಪ್ಪನದ್ದು ಸೀಟ್ ಅಂತೆ, ಒಂದು ಸೀಟ್ ನೀನೇ ಕೊಡ್ಬೇಕಂತ ಹೇಳಿದ್ರು.
ಅಲ್ಲಿಂದ ತಗೊಂಡು ಬಂದು ಬೇರೆ ಕಡೆ ಕೊಟ್ಟು ಅಲ್ಲಿ 350 ರುಪೀಸ್.
To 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 to.
ಇನ್ನೊಂದು ತೆಂಗಿನಕಾಯಿ ಸಹ ಎಲ್ಲ ಹಾಕಿ ಆಯ್ತಾ?
ಇಲ್ಲ, ಹಾಕಿಲ್ಲ ನಾನು.
ಅದು ಎಲ್ಲ ಪೂರ್ತಿ ಹಾಕಿ ಆಯ್ತಾ?
ಆಯ್ತು ಆಯ್ತು. ಎಂತ ಮಾಡುದಂಟಿ ನೀವು ಇದೆಲ್ಲ?
ಇದು ಇವತ್ತು ಇದು ಸಾಂಬಾರಲ್ಲ, ಬೋಟಿ ಸಾರು.
ಸಾಂಬಾರು. ಯಾವುದು ಮರಿಬೋಟಿ ಸರ್?
ಕಿವುಡನ ನೀನು? ಕುರಿದ್ದು ಬೋಟಿ.
ಹಾ, ಕುರಿದ್ದು ಬೋಟಿ.
ಹಾಂ ಹಾಂ, ಅದರದ್ದು ಸಾರು ಮಾಡೋದು ಇವತ್ತು.
ಮಟನ್ ಬೋಟಿ ಅಂದ್ರೆ ಆಗುತ್ತಿತ್ತಲ್ಲ.
ಹಾಂ, ಮಟನ್ ಬೋಟಿ.
ಹಾ, ಇಡೀ ಹೊತ್ತು ಇಂಗ್ಲೀಷಲ್ಲಿ ಮಾತಾಡೋದು ಆಂಟಿ?
ಹಾಂ, ಮಟನ್ ಬೋಟಿ. ನಾನು ಇಂಗ್ಲೀಷಲ್ಲಿ ಮಾತಾಡಲಿಲ್ಲ, ಕನ್ನಡದಲ್ಲಿ ಮಾತಾಡಿದ್ದು.
ಹೌದಾ? ಅದು ಸುಮ್ಮನೆ.
ತುಂಬ ಉಂಟಲ್ಲ.
ತುಂಬ ಉಂಟಾ?
ಹಾಂ, ಐದು ಮಟನ್ ಇದರದ್ದು,
ಎಂತ ಮಟನ್? ಆ.
ಐದು ಕುರಿದ್ದು ಐದು ಬೋಟಿ.
ಓ, ಐದು ಕುರಿದ್ದ ಬೋಟ್ ಕುರಿ ಎಲ್ಲಿದೆ?
ಹಾಂ ಹಾಂ, ಕುರಿ ಅದು ಯಾರ ಹೊಟ್ಟೆಯಲ್ಲಿ ಹೋಗಿದೆ ಅಂತ ಯಾರಿಗೆ ಗೊತ್ತು. ಈಗ ಇದು
ನೀವು ನೋಡ್ಬೇಕಲ್ಲ, ಅಂಕಲ್ ಹತ್ರ ಕೇಳಬೇಕು, ಅಂಕಲ್ ತಿಂದು ಬಂದಿದ್ದೀರಾ ಕುರಿಯನ್ನು. ಇದೆಂತ?
ಇದು ಅದಕ್ಕೆ ತೆಂಗಿನಕಾಯಿ, ನೀರುಳ್ಳಿ, ಅಲ್ಲಿ ಸಾಮಾನೆಲ್ಲ ಹುರಿದಿಟ್ಟಿದ್ದಾರೆ.
ಹೌದಾ? ಮತ್ತೆ
ಮತ್ತೆ ಏನಿಲ್ಲ, ಮತ್ತೆ ಕಡೆದು
ಬೋಟಿ ಎಲ್ಲಿದೆ? ಬೋಟಿ
ಬೋಟಿ ಕ್ಲೀನ್ ಮಾಡ್ತಾ ಇದ್ದಾರೆ ಪಪ್ಪ.
ಯಾರು? ಅಂಕಲ್ ಯೂಸ್. ಹಾಂ, ಅಲ್ಲಿ ನೋಡಿ ಬರ್ತೀನಿ.
ಈ
ಎಂತ ಮಾಡೋದು ನೀವು ಇಲ್ಲಿ ಇಬ್ಬರು?
ನಾವು ಆಟ ಆಡುದು.
ಅದೇ ಮಾಡಿ ನೀವು ಆಟ ಆಡಿ.
ನೀನೆಂತ ಮಾಡುದು?
ನಾನು ವಿಡಿಯೋ ತೆಗೆಯುದು.
ಹೌದಾ? ತಾತಿ ಮಾಡ್ತಾಳೆ ಅವಳು, ತಾತಿ.
ಅದಕ್ಕೆ ಶೀತ ಆಗಿದೆ, ಮತ್ತೆ ಜ್ವರ ಬರುತ್ತೆ ನನಗೆ ಯಾವಾಗಲೂ.
ಹೌದು.
ಎಲ್ಲರಿಗೂ ಕೊಟ್ಟು ಅದರ ಶೀತ ಕಮ್ಮಿ ಮಾಡುತ್ತೆ ಅದು, ಮತ್ತೆ ಪುನಃ ಐಸ್ ಕ್ರೀಮ್ ತಿಂದು ಬರ್ತದೆ.
ಬರ್ತಾಳೆ.
ಎಂತ ಬರ್ತದೆ ಅದು ವಸ್ತುವ?
ಬರ್ತಾಳೆ.
ಬರ್ತಾಳೆ.
ಡಬ್ಬಿಯಲ್ಲಿ ಸ್ವಲ್ಪ ಸ್ವಲ್ಪ ಐಸ್ ಕ್ರೀಮ್ ಉಂಟು, ಮತ್ತೆ ಖಾಲಿ ಮಾಡಬೇಕು.
ಹಾಂ, ಆಂಟಿ ಇಲ್ಲಿ ರೆಡಿ ಆದರು.
ಡಬ್ಬದಲ್ಲಿ ಸ್ವಲ್ಪ ಸ್ವಲ್ಪ ಐಸ್ ಕ್ರೀಮ್ ಉಂಟು, ಅದನ್ನು ಮತ್ತೆ ಖಾಲಿ.
ನಾನು ಖಾಲಿ ಮಾಡ್ತೀನಿ ಆಂಟಿ, ಬಿಡಿ, ಟೆನ್ಷನ್ ಮಾಡಬೇಡಿ. ಆಯ್ತಾಯ್ತು.
ತಿಂದು ತಿಂದು ಊದಿ ಹೋಗಿದೆಯಂತೆ ಮೊದಲೇ.
ಸಿಕ್ಸ್ ಪ್ಯಾಕ್ ಥರ ಇದ್ದೀನಿ ನಾನು.
ಸಿಕ್ಸ್ ಪ್ಯಾಕಾ? ಅಲ್ಲ, 6 ಟೈರ್ಸಾ?
Six pack.
Fan ಹಾಕಿ, ಫ್ಯಾನ್ ಹಾಕಿ. ಮಲಗಲಿ ಅವಳು.
ಅಂಕಲ್, ಎಂತ ಮಾಡೋದು ನೀವು ಒಬ್ಬರೇ ಇಲ್ಲಿ? ಎಂತ ಮಾಡೋದು? ಮಾತಾಡ್ತೀರಾ ಇವತ್ತಾದರೂ?
ಬೋಟಿ ಮಾಡುದು ಮಾರ್ರೆ, ಕಾಣುದಿಲ್ಲ ನಿಮಗೆ.
ಬೋಟಿ ಮಾಡೋದಲ್ಲ, ಬೋಟಿ ಕ್ಲೀನ್ ಮಾಡೋದು ನೀವು. ಮಾಡಿ ಮಾಡಿ. ಇದು ಯಾವುದು ಬೋಟಿ?
ಕುರಿ ಬೋಟಿ.
ಕುರಿ ಬೋಟಿ. ಮಟನ್ ಆಯ್ತಾ?
ಮಟನ್ ಈಗ ಸಿಟಿ ಬರ್ತಾ ಉಂಟು.
ಹಾಂ, ಬೇಯಿಸ್ಲಿಕ್ಕೆ ಇಟ್ಟಿದ್ದೀರಾ?
ಹಾಂ,
ಯಾವಾಗ ಆಗ್ಲಿಕ್ಕೆ ಇನ್ನು?
ಅದು ಇನ್ನು ಸಿಟಿ ಹೋಯ್ತಲ್ಲ, ಇನ್ನು ತಣ್ಣಗೆ ಆಗಬೇಕು, ಅದನ್ನು ತೆಗೀಬೇಕು, ಅದನ್ನು ಕಟ್ ಮಾಡಬೇಕು, ಪುನಃ ಅದಕ್ಕೆ ಕಡೆದ ಮಸಾಲನ್ನು ಹಾಕಿ ಮತ್ತೆ ಕುದಿಸುವುದು.
ಹಾಂ,
ಆಯಿತು.
ನಾನು ಇಲ್ಲೇ ಇದ್ದೇನೆ, ನನ್ನನ್ನು ಕರೀರಿ, ಒಬ್ಬರೊಬ್ಬರೇ ಮಾಡಬೇಡಿ.
ಆಯ್ತಪ್ಪ, ಆಯ್ತಾಯ್ತು, ನೀನು ಅಲ್ಲಿಯೇ ಇರು, ಎಲ್ಲಿ ಸಹ ಹೋಗಬೇಡ.
ಸರಿ, ಆಯ್ತಾ. ಇದು ಮಟನ್ ಬೋಟಿ. ಹಾಕಿ ಆಂಟಿ, ಹಾಕಿ. ಇದೆಂತ ಒಬ್ಬರೊಬ್ಬರೇ ತಿನ್ನೋದಾ ಆಂಟಿ?
ಹ್ಞೂ
ಎಲ್ಲರಿಗೂ ಒಂದೊಂದು ಪೀಸಾ?
ಹ್ಞೂ ಹ್ಞೂ
ಇಷ್ಟು ದೊಡ್ಡದು? ನಾನು ತಿನ್ನಲ್ಲ, ನನಗೆ ಪೀಸ್ ಪೀಸ್ ಮಾಡಿ ಕೊಡಬೇಕು.
ಆಯ್ತಾಯ್ತು.
ನಾನು ಹಾಗೆಲ್ಲ ತಿನ್ನಲ್ಲ ಆಂಟಿ.
ಹ್ಞೂ
ಮತ್ತೆ
ಮತ್ತೆ ಹೇಳ್ಬೇಕು.
ಇದು ಈಗ ಅಂಕಲ್ ಕಟ್ ಮಾಡ್ತಾರಾ?
ಹ್ಞೂ
ಇಲ್ಲಿ ಎಲೆಯನ್ನು ಹಾಕಿಟ್ಟಿದ್ದಾರೆ ಮೃಷ್ಟಾನ್ನ ಭೋಜನಕ್ಕೆ.
ಹ್ಞೂ
ಈಗ ಎಲ್ಲರೂ ಬಾರಿಸಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಹ್ಞೂ
ಫಸ್ಟ್ ಅಂಕಲ್ ಕೂತ್ಕೊಳ್ತಾರೆ, ಮತ್ತೆ ಆಂಟಿ ಬರ್ತಾರೆ.
ಹ್ಞೂ ಹ್ಞೂ.
ಮತ್ತೆ ಅಕ್ಕ, ಎಂತ ಮಾಡೋದು ನೀವು ಇಲ್ಲಿ ಕೂತ್ಕೊಂಡು?
ಎಂತ ಕಾಣ್ತಿದೆ ಇಲ್ಲಿ?
ಆಟ ಆಡೋದು GTA 6.
ಇದೇ ಮಾಡುದು, ಇದೇ ಮಾಡುದು.
ದುಡ್ಡು.
ನೀನೇ ಮೊಬೈಲಲ್ಲಿ ಆಟ ಆಡ್ತೀಯ ಅಂತ ಇಲ್ಲಿ.
ನಾನು ಮೊಬೈಲಲ್ಲಿ ಆಟ ಆಡಲ್ಲ, ನಾನು ಕೆಲಸ ಮಾಡೋದು.
ಓ.
ಆಟಾಡು ಆಟಾಡು, ನಾನು ಆಂಟಿ ಹತ್ರ ಮಾತಾಡು. ಅಲ್ಲಿ ಬೋಟಿ ಎಲ್ಲ ತಿಂದಿಲ್ಲಲ್ಲ ನೀವು ಕಟ್ ಮಾಡ್ತಾ ಮಾಡ್ತಾ. ಆಂಟಿ
ತಿಂದರೆ ನಮಗೆ ಹೊಟ್ಟೆ ನೋವು ಸ್ಟಾರ್ಟ್ ಆಗ್ಬೋದು.
ಯಾಕೆ?
ಪಜ್ಜುವನ್ನು ಬಿಟ್ಟು ತಿಂದರೆ ಬೋಟಿಯನ್ನು
ನಾನು ಹಾಗೆಲ್ಲ ಮಾಡಲ್ಲ ಏನು, ನೀವು ತಿನ್ನಿ.
ಇಲ್ಲ. ನಮ್ಮದು ಪಜ್ಜು ಅವನು ಹಸಿಯೇ ತಿನ್ನುವುದು, ಅದಕ್ಕೆ ಅವನಿಗೆ ಈಗ
ನಾನು ತಿನ್ನಲ್ಲಪ್ಪ, ನನಗೆ ಮಸಾಲ ಇದ್ದರೆ ಮಾತ್ರ ನಾನು ತಿನ್ನೋದು.
ಬೋಟಿ ಮಸಾಲ ಹಾಕಿದ್ರು. ಈಗ ಮಟನ್ ಯಾವಾಗ ಹಾಕುದು?
ಮಟನ್ ಹಾಕ್ತೇನೆ, ಕುಕ್ಕರಿಂದ ತೆಗಿಬೇಕಲ್ವಾ?
ಹೌದು, ಅದಕ್ಕೆ ಅದೇ ಕೇಳಿದ್ದು, ಯಾವಾಗ ಹಾಕುದು? ಎಷ್ಟೊತ್ತು? ಗಂಟೆ 4 ಆಯ್ತು, ಊಟ ಮಾಡುದು ಯಾವಾಗ? ಆಂಟಿ ಹಾಕಿ ಹಾಕಿ ಆಂಟಿ ನೀವು. ಅಬ್ಬಾ, ನನ್ನ ಕೈಯೆಲ್ಲ ಸುಟ್ಟಾಕಿದ್ರು ಆಂಟಿ ಮಸಾಲದಿಂದ. ಮೆಲ್ಲ ಮೆಲ್ಲ ಮೆಲ್ಲ, ಕೈಯೆಲ್ಲ ಇದು ಮಾಡಬೇಡಿ.
ಮಸಾಲ.
ಎಲ್ಲಿ ನೋಡಿ, ಎಲ್ಲ ಮಸಾಲ ಹಾಕಿದ್ರು, ಅದರಿಂದ ನನ್ನ ಕೈಯೆಲ್ಲ ಸುಟ್ಟೋಯ್ತು. ಆಂಟಿ, ನನ್ನ ಮೇಲೆ ಕೋಪ ಇತ್ತಾ?
ಎಂತ ಹೇಳಿದೆ ನೀನು?
ಈ ರೆಸಿಪಿ ಎಲ್ಲಿ ಸಿಗುತ್ತೆ ನಿಮಗೆ?
ಈ ರೆಸಿಪಿ ಎಲ್ಲಿ ಸಿಗುವುದು?
ಅಂದ್ರೆ ಹೆಸರು ಎಂತ ಈ ರೆಸಿಪಿದು, ಸ್ಪೆಷಲ್ ರೆಸಿಪಿ?
ಈ ರೆಸಿಪಿದ್ದು ಹೆಸರು ಇಲ್ಲ, ನಾನು ಯಾವಾಗಲೂ ಮಾಡುವ ರೆಸಿಪಿ.
ನಾನು ಹೇಳಿದ್ನಲ್ಲ ನಿಮ್ಗೆ, ಅದು ನಾನು ನಿಮ್ಗೆ ರೆಸಿಪಿ ಹೇಳಿದ್ನಲ್ಲ, ಹಾಗೆ ಮಾಡಿದ್ದೀರಾ ನೀವು?
ಮತ್ತೆ ಅವರಿಗೆ ನಾಳೆ ಲೂಸ್ ಮೋಷನ್ ಸ್ಟಾರ್ಟ್ ಆಗಿ ಅದನ್ನು ತಿಂದು ಮತ್ತೆ ನನ್ನ ಹೆಸರು ಹಾಳಾಗ್ಬೋದು.
ಅಲ್ಲ, ಈ ರೆಸಿಪಿ ತಿಂದು ಲೂಸ್ ಮೋಷನ್ ಆಗುತ್ತಾ?
ಈ ರೆಸಿಪಿ ಅಲ್ಲ, ನೀನು ಹೇಳಿದ ರೆಸಿಪಿಯನ್ನು
ನಾನು ಹೇಳುದಿಲ್ಲ, ನೀವು ಹೇಳಿ. ನಾನು ನಿಮ್ಗೆ ಹೇಳಿದ್ನಲ್ಲ, ಅದು ಹೇಳಿ ಅಂದೆ.
ನಾನು ಹೇಳಿದ್ದೇನೆ, ನೀನು ಹೇಳಿದ್ದು.
ಹಾ ಹೌದು.
ಹೌದಾ? ಅದು ಹೇಳಿದ್ದು, ನೀನು ಹೇಳಿದ ರೆಸಿಪಿಯನ್ನು ಮಾಡಿದರೆ
ಹಾ
ತಿಂದವರೆಲ್ಲ ನಾಳೆ ಮತ್ತೆ ಚಾಪೆಯಲ್ಲಿ ಲೂಸ್ ಮೋಷನ್ ಮಾಡುವರು.
ಹಾ, ನೋಡೋಣ, ಇವತ್ತು ನೋಡ್ಬೇಕು. ಇದು ನನ್ನ ರೆಸಿಪಿ, ಇದು ನನ್ನ ರೆಸಿಪಿ.
ನೀವು ನಿನ್ನ ರೆಸಿಪಿ ಅಲ್ಲ ಇದು. ಟಾಯ್ಲೆಟ್ಗೆ ಹೋಗ್ಲಿಕ್ಕೆ ಸಹ ಅವಕಾಶ ಸಿಗ್ಲಿಕ್ಕಿಲ್ಲ ನಿನ್ನ ರೆಸಿಪಿಯನ್ನು.
ಹೌದಾ? ಆಯ್ತಪ್ಪ.
ಇದಕ್ಕೆ ಸ್ವಲ್ಪ ಬಟಾಟೆಯನ್ನು, ಬೆಂದ ಬಟಾಟೆಯನ್ನು ಹಾಕೋಣ, ಯಾಕೆಂದ್ರೆ ಸ್ವಲ್ಪ
ಹಾ, ಬೇಟಾಟೆ ಈ ಬಟಾಟೆಯಿಂದ
ಇದರಿಂದ ಎಷ್ಟು ಒಳ್ಳೇದಾಗ್ತದೆ ಗೊತ್ತುಂಟ ನಿನಗೆ? ನಿನಗೆ ಗೊತ್ತಿಲ್ಲ.
ಲೂಸ್ ಮೋಷನ.
ಫಾಸ್ಟ್ ಬೆಂದು ಒಂದು ಬೇಯಲಿ.
ಹ್ಮ್ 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 ಇದು ಬೆಂದ ಮೇಲೆ ನಾನು ತೋರಿಸ್ತೇನೆ. ಬರ್ತೀನಿ, ಬಾಯ್. ಬಂದ್ಯಾ?
ಇಲ್ಲ, ಇದು ನನ್ನ ಆತ್ಮ ಬಂದಿದೆ.
ಹೌದಾ? ಏನ್ ನೋಡಿ.
ಬಾಯ್ ದರ್ವಾಜ ಕೊಲೋ.
ಮಟನ್ ರೆಡಿ ಆಯಿತು.
ಬನ್ನಿ ಊಟಕ್ಕೆ ಎಲ್ಲರಿಗೆ ಸಹ, ಎಲ್ಲ ಮಧ್ಯಮ ಕುಟುಂಬದವರಿಗೆ.
ಯಾರಿಗೆ? ಎಲ್ಲ ಮಟನ್ ಖಾಲಿ ಆದ್ಮೇಲೆ ಬರ್ಬೇಕಾ ಅವರು? ಎಲ್ಲ ಮಟನ್ ಖಾಲಿಯಾಗಿ ಬರುದು ಅವರು? ಎಲ್ಲ ಮಟನ್ ಖಾಲಿ ಆದ್ಮೇಲೆ ಬರುದಾ?
ಇಲ್ಲ, ಈಗ ಬರಲಿ. ಅಡುಗೆ ರೆಡಿ ಆಗದೆ ನಾನು ಕರೆಯುವುದು ಹೇಗೆ?
ಈಗ ಅವ್ರಿಗೆ ಯಾರು ಹೇಳ್ತಾರೆ? ಆಯ್ತಪ್ಪ, ನೀವು ಬನ್ನಿ.
ಹಾಗೆ
ಮಟನ್ ಖಾಲಿ ಆದ್ರೆ ಆಂಟಿ ಮಾಡಿ ಕೊಡ್ತಾರೆ.
ಎಲ್ಲಪ್ಪ, ನಾನು ಮಾಡಿ ಇಡ್ತೇನೆ. ಬರುವುದಾದ್ರೆ ಈಗಲೇ ಕಮೆಂಟ್ಸ್ ಮಾಡಿ.
ಆಯ್ತಪ್ಪ, ರೆಡಿ.
ಇವತ್ತು ಸ್ವಲ್ಪ ಲೇಟ್ ಆಯ್ತಲ್ಲಮ್ಮ ಊಟ ನಮ್ಮದು.
3:18,
ಅದು ಮಟನ್ ತಂದರೆ ಹಾಗೆ ಮೊದಲಿಂದ ಕೂಡ ಡ್ಯಾಡಿ ಮಟನ್ ತಂದರೆ ನಾವು 3 ಗಂಟೆಗೆ ಊಟ.
3 ಗಂಟೆ 4 ಗಂಟೆ ಆಗ್ತಿತ್ತು.
ಅದೆಲ್ಲ ಕ್ಲೀನ್ ಮಾಡಿ.
ಬಂಟ್ವಾಳದ್ದು ಇದು ರೂಲ್ಸ್.
ರೂಲ್ಸ್ ಅಲ್ಲ,
ಹ್ಞೂ.
12 ಗಂಟೆ, ಯವ್ವಾ, 12 ಗಂಟೆ ತರುವುದು.
ಬಂಟ್ವಾಳದ ಸಂಡೆದು ರೂಲ್ಸ್.
12 ಗಂಟೆ 1 ಗಂಟೆ ಆಗುತ್ತೆ ಬರುವಾಗ.
ಮುದ್ದೆ ಬೋಟಿ.
ಹಾಂ,
ಓಕೆ, ಇವಾಗ ಊಟ ಮಾಡೋದು ನಾವು. ಚೆನ್ನಾಗಿದೆ ಅಮ್ಮ ಬೋಟಿ, ಸ್ವಲ್ಪ ಬಿಸಿ ಬಿಸಿ ಆಯಿತು, ಎಳಿಬೇಕು ಅಷ್ಟೇ.
ನಾನು ಮಾಡಿದ್ದು ರೆಸಿಪಿ ಇದು, ನಾನು ಮಾಡಿದ್ದು.
ಏಯ್ ಪ್ಲೇಟ್
ಮಾಡಿ ಮಾಡಿ ಊಟ ಮಾಡಿ.
ಹೇಗಿದೆ ರೆಸಿಪಿ?
The the
ನಾನೇ ಮಾಡಿದ್ದು.
ಹೌದು, ಸುಮ್ಮನೆ ಇರು.
ಆಂಟಿ ಹೇಳಿದ್ದು ನಾನು.
ಆಂಟಿ ಹೇಳಿದ್ನಾ?
ಕೇಳಿ ಆಂಟಿ, ಆಂಟಿಗೆ.
ಒಂದು ಏನಾದರೂ ಮಾಡಿ ಕೊಟ್ಟಿದ್ಯಾ ಎಷ್ಟು ಜನಕ್ಕ? ತಿಂದಿದ್ದು ಬಿಟ್ರೆ ನೀನು ಎಂತ
ಹಾಂ, ಮಾಡಿಲ್ವಾ?
ಇದು ಮಾಡ್ತಾನ
ಎಂತ ಮಾಡಿದ್ದಾನಮ್ಮ?
ಬಿಸಿ ನೀರು ಮಾಡಿದ್ದಾನೆ.
ಟೀ ಎಲ್ಲ ಎಂತ ಇದು ಇದು
ಹಾಂ, ಟೀ ಟೀ
ಅಲ್ಲಿ ಕೊಟ್ಟರಲ್ಲಿ ಸ್ನ್ಯಾಕ್ಸ್ ಮಾಡಿಲ್ವಾ? ಬ್ರೆಡ್ ಇದು.
ಅವನೆಂತ ಜ್ಯೂಸ್ ಮಾಡ್ತಾನಲ್ಲ ಒಂದು ಟೆಂಡ ಟೆಂಡ.
ಹಾಂ, ಮತ್ತೆ ಟೆಂಡರ್. ಹಾಂ.
ಅದು ಒಮ್ಮೆ ಮಾಡಿದ್ದು ಇಷ್ಟು ವರ್ಷಕ್ಕೆ.
ನನಗೆ ಒಂದು ಬ್ರೆಡ್ ಆಮ್ಲೆಟ್ ಮಾಡಿ ಕೊಡ್ತಾನೆ
ದಾ ದಾ.
ಅಂತ.
ಓಕೆ, ನಾಳೆಗೆ ನಾನು ಚಟ್ನಿ ಮಾಡ್ತಾ ಇದ್ದೀನಿ. ಸಿಂಪಲ್ ಚಟ್ನಿ ಇದು. ರೆಸಿಪಿಯಲ್ಲಿ ಆಲ್ರೆಡಿ ನಾನು ಹಾಕಿದ್ದೀನಿ, ಟ್ರೈ ಮಾಡಿದ್ದನ್ನು. ಫ್ರಿಜ್ಜಲ್ಲಿ ಕೂಡ ಇಡ್ಬೋದು, ಇದು ಏನು ಕೂಡ ಆಗಲ್ಲ. ಚಪಾತಿ, ದೋಸೆ ಅಥವಾ ರೈಸ್ ಎಲ್ಲದಕ್ಕೂ ಕೂಡ ಇದು ಆಗುತ್ತೆ.
ಏನ್ ಬಜ್ಜು ಬಾಯಲ್ಲಿ ಎಂತ ಅದು?
ಕುತ್ಕೊಂಡು ಯಾಕೆ
ಪುಂಡಿ.
ಪುಂಡಿ.
ನೀನೇ ಪುಂಡಿ ರೀತಿಯಾಗಿದೆ, ನೀನು ಪುಂಡಿ ತಿಂತ ಇರು.
ಇಲ್ಲಿ ನೋಡಿ ಇವರದು ರೆಸಿಪಿ ಮಾಡ್ತಾ ಇದ್ದಾಳೆ, ಅದರ ಮಧ್ಯದಲ್ಲಿ ವಿಡಿಯೋ. ಏ ಏ ಏ ಏ ಗುಂಡಮ್ಮ,
ನೀವೆಂತ ಅದೆಲ್ಲ ತೋರಿಸುದು ಜನತೆಗೆ? ನಮ್ಮ
ಜನತೆಗೆ ನಮ್ಮ.
ರಾಜರಾಣಿ ಬಾರಿ ಒಳ್ಳೆ ಓದು. ನಿಮ್ಗೆ ಯಾರು ಲೈನ್ ಹೊಡೆಯಲ್ಲ, ನಿಮ್ದು ಕೂದಲು ಸರಿ ಇಲ್ಲ, ಸರಿ ಇಲ್ಲ. ನಿಮ್ದು ಆಗಿದೆ, 3 ಮಕ್ಕಳು ಎಲ್ಲ ಆಗಿದೆ. ನಿಮ್ಗೆ ನಾನು ಮಾತ್ರ ನೋಡ್ಬೇಕು ನಿಮ್ಗೆ, ಅಲ್ವಾ? ಅಲ್ವಾ ಲಿವಿ? ಇನ್ನು ನಮ್ಮ ಹುಡುಕ್ಲಿಕ್ಕೆ ಉಂಟಾ? ಇಲ್ಲ ಅಲ್ಲ? ಯಾಕೆ?
ಒಂದು ಸಾಕು.
ಸಾಕು. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಓಕೆ, ಇವಾಗ ಏನು ಗೊತ್ತುಂಟಾ, ಇವತ್ತು ಫುಲ್ಲು ಬೆಳಗ್ಗೆಯಿಂದ ಸಂಜೆ ತನಕ ನೋಡೋಣ ಏನೆಲ್ಲ ಆಗುತ್ತೆ ಅಂತ ಹೇಳಿ. ಇವತ್ತೊಬ್ಬರು ನೆಂಟರು ಬರ್ತಾ ಇದ್ದಾರೆ ನಮ್ಮ ಮನೆಗೆ, ಗೆಸ್ಟ್. ಅದು ಕೂಡ 1 ವರ್ಷದ ನಂತರ, ಕರೆಕ್ಟ್ ಈ ಡೇಟಿಗೆ ಅಲ್ವಾ ಅವರು ಆ ಸಲ ಬಂದಿದ್ದು.
ಹೌದು, ಈ ಡೇಟಿಗೆ ಈ ಡೇಟಿಗೆ
ಕೋಇನ್ಸಿಡೆನ್ಸ್ ಅಂತ ಹೇಳ್ಬೋದು, ಸೇಮ್ ಅದೇ ಡೇಟಿಗೆ ಅವರು ಈ ವರ್ಷ ಬರ್ತಾ ಇದ್ದಾರೆ. ಹಾಗೆ ಖುಷಿ ನಮಗೆ ತುಂಬ. ಯಾರು ಬರ್ತಾರೆ ಏನಂತ ಹೇಳಿ ನೆಕ್ಸ್ಟ್ ತೋರಿಸ್ತೀನಿ. ಹಾಗೆ ಇವತ್ತು ಮೀನು ಫ್ರೈ ಮಾಡೋಣ ಅಂತ ಹೇಳಿದ್ದೀವಿ, ದಾಲ್ ಮಾಡೋಣ ಅಂತ ಹೇಳಿದ್ದೀವಿ, ಹಾಗೂ ಕ್ಯಾಬೇಜ್, ಸಂಜೆಗೆ ಚಿಕನ್ ಏನಾದರೂ ಮಾಡೋದಂತ ಹೇಳಿ. ಹಾಗೆ ಅಡಿಗೆ ಹಾಗೂ ಗಮ್ಮತ್ತು ಇವತ್ತು. ಓಕೆ, ಇವಾಗ ಬನ್ನಿ ಫಸ್ಟ್ ಕೆಳಗಡೆ ಹೋಗೋಣ. ಬ್ರೇಕ್ಫಾಸ್ಟ್ ಇವತ್ತು ಚಪಾತಿ ಹಾಗೂ ಬಟಾಣಿ ಅದು ಮಾಡಿ ಆಮೇಲೆ ಉಳಿದದೆಲ್ಲ.
ಆಂಟಿದು ತುಪ್ಪ ಚಪಾತಿ, ರಾಯ್ದು ಕುರ್ಮಾ ಚಪಾತಿ. ಏ, ಅಲ್ಲಿ ಅಂತ ನೋಡುದು ಅವರ ಪ್ಲೇಟಲ್ಲಿ? ನಿನ್ನ ಪ್ಲೇಟ್ ತಿನ್ನು.
ನಂಗೆ ಯಾಕೆ ತುಪ್ಪ ಇಲ್ಲ?
ತುಪ್ಪ ಇಲ್ಲ ಅಂದ್ರೆ ಅವರು ಕುರ್ಮಾ ತಿನ್ನಲ್ಲ. ಕಳ್ಳ ಹೋಗಿ ಹೋಗಿ ಇಣುಕ್ತಾ ಇದ್ದಾನೆ ಅವರ ಪ್ಲೇಟಿಗೆ. ಕುರ್ಮಾ ಹೇಗಿದೆ? ಕುರ್ಮಾ
ಒಳ್ಳೆ ಉಂಟು.
ಆಂಟಿ ಮಾಡಿದ್ದು ಇವತ್ತು ಬೆಳಿಗ್ಗೆ ಬೆಳಿಗ್ಗೆ. ಆಂಟಿ, ನಿಮಗೆ ತುಪ್ಪ ಹೇಗೆ ಉಂಟು?
ಚೆನ್ನಾಗಿಂಟು, ಚೆನ್ನಾಗಿಂಟು.
ಎಂತ
ನೀನು ಫ್ರೈ ಮಾಡಿ ಕೊಟ್ಟದಲ್ಲ.
ಎಂತ ಎಂತದ ಎಂತ ಅಂದಂಗಾಯಿತು ನನಗೆ.
ಎಬೆ ಎಬೆ ಅಂತ ಎಬೆ.
ಎಬೆ ಯಾಕೆ
ನೀನು ಫ್ರೈ ಮಾಡಿ ಕೊಟ್ಟದಲ್ಲ.
ಹೊಡಿತೀನಿ ನಿಂಗೆ ಇಲ್ಲೇ. ನಾಳೆ ಎದ್ದೇಳ್ಬೇಕು, ತಿನ್ನ ಸುಮ್ಮನೆ.
ನೋಡಿ ಈಗ ಮಲಗ್ತೀನಿ ಮತ್ತೆ.
ಇಲ್ಲಿ ಬಿಸಿ ಬಿಸಿ ಕುರ್ಮ ಇಲ್ಲದೆ ಬಾಯಿಗೆ ಹಾಕ್ತೀನಿ ಅಲ್ಲಿ. ಬೆಂಡಿ.
ಮಿಲೋನ ಬಂದಿದ್ದಾಳೆ. ಇಷ್ಟು ಸಣ್ಣ ಅವಸ್ಥೆ ನೋಡಿ ಮಕ್ಕಳದ್ದು. ಓಕೆ, ಇವಾಗ ಊಟಕ್ಕೆ ರೆಡಿ. ಕ್ಯಾಬೇಜ್, ಬೇಳೆ ಸಾರು, ಇದೆಂತ ಚಪಾತಿ, ತಿಳಿಸಾರು, ಇದು ಬಟಾಣಿ ಕುರ್ಮ, ಮೀನು, ಆಮ್ಲೆಟ್.
ಕುರ್ಮ ಕುರ್ಮಾ
ನೀನೆಂತ ಉಂಟಮ್ಮ?
ಇದೆಂತ?
ಯಾವುದು?
ಅದು ರೈಸ್.
ರೈಸ್.
ಊಟ ಮಾಡಿದ್ರ ನೀವು?
ಇಲ್ಲ, ಇನ್ನು ಮಾಡಬೇಕಷ್ಟೇ.
ಊಟ ಮಾಡೋಣ.
ಎಲ್ಲದಾಯ್ತಾ ಚಹಾ ಕುಡಿದು?
ಇಲ್ಲ.
ನೀನೊಬ್ಬನೇ ಮಾತ್ರನೇ ಈಗ?
ಇಲ್ಲ, ಅಕ್ಕ ಇದ್ದಾರೆ.
ಹಾಂ, ಚಹಾ ಮತ್ತೆ ಎಂತ ಸ್ಪೆಷಲ್?
ಎಂತ ಮಾಡಿಟ್ಟಿದಿ? ಪಜ್ಜು,
ಒಂದು ನಿಮಿಷ, ಒಂದು ನಿಮಿಷ.
ಚಾ ಮತ್ತೆ ಪಜ್ಜು ಹೋಗದೆ.
ಸ್ಪೆಷಲ್ ಪಜ್ಜು.
ಎಂತ?
ಚಾ ಮತ್ತೆ ಸ್ಪೆಷಲ್ ಪಜ್ಜು.
ಹೌದಾ?
ಪಜ್ಜು ಬಿರಿಯಾನಿ.
ತಿಂತೀಯಾ?
ಹ್ಞೂ.
ಕುಡಿಯಾ ಸುಮ್ಮನೆ.
ಹಲೋ ಮಿಸ್ಟರ್
ನಿಮಗೆ ಕೂಡ ಕೂಡ ಜಿಲೇಬಿ ತುಮಿ.
ಮಿಸ್ಟರ್ ಬೋಳ್ಬೆಪ್ಪ,
ಎಸ್, ಬೋಳಿ ಕಪ್ಪ.
ಎಂತ ಮಾಡ್ತಾ ಇದ್ದೀರಾ?
Black lime tea.
ಓ, ವೈಟ್ ಟೀನಾ? ಬಾ, ವೈಟ್ ಟೀ ಕೊಡೋಣ ನಿಂಗೆ.
ಲೆಮೋನ್.
ಲೆಮೋನ್ ಪಜ್ಜದ್ದು, ಲೆಮೋನ್ ಪಜ್ಜೊಂದು ಲೆಮೋನ್ ಹೇಳೋದು ಇದಕ್ಕೆ.
ಲೆಮೋನ್.
ಇದರಲ್ಲಿ ನೀರು ಕುದೀತಾ ಉಂಟು. ಬಿಸಿ ಬಿಸಿ ನೀರು, ನೀರಿಗೆ ನನಗೆ ಅದು ಪೌಚ್ ಇಷ್ಟ ಆಗಲ್ಲ. ನನಗೆ ಅದು ಕುದಿಸಿ ಇದು ಮಾಡ್ತೀವಲ್ಲ ಲೈಮ್ ಟೀ, ಅದೇ ಚೆನ್ನಾಗಾಗುತ್ತೆ.
ಪರವಾಗಿಲ್ಲ ಕುಡಿ, ಈಗ ಏನಾಗಲ್ಲ.
ಎಂತ ಇದು,
ಒಂದು ನಿಮಿಷ, ಇದು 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 ಮಾಡು ಫಸ್ಟ್,
ಅದು ಆಗುತ್ತೆ. ಡಬ್ಬ ಅದು, ಡಬ್ಬ ಅದು.
ಆಮೇಲೆ ತೆಗೆದು ಮತ್ತೆ ಲೆಮನ್ ಹಾಕು.
ಎಂತ ಹಾಕಿದ್ರಿ? ಸಕ್ಕರೆ ಹಾಕಿದ್ರಾ?
ಇಲ್ಲ, ಹಾಕಲಿಲ್ಲ.
ಇದು ಹಾಕ್ತೀರಲ್ಲ, ಶುಗರ್ ಬೇಡ,
ಶುಗರ್ ಹಾಕ್ಲಾ? ಹಾಂ, ಮತ್ತೆ ಅದು ಇದಿತ್ತಲ್ಲ, ಎಲ್ಲಿ ಉಂಟದು?
ಹನಿ ಹಾಕಿ.
ಎಲ್ಲಿಟ್ಟಿ ಅದು? ಆ ದಿವಸ ಇಲ್ಲಿ ತಂದು ಬಿಟ್ಟಿದ್ದಲ್ಲ, ಎಲ್ಲಿಟ್ಟೆ?
ಇದರಲ್ಲೇ ಸೈಡಲ್ಲಿ ಇರಬೇಕು, ಹಿಂದ್ಗಡೆ, ಅಲ್ಲೇ, ಅಲ್ಲಿ ಹಿಂದ್ಗಡೆ ಆ ಸೈಡ್ ನೋಡಿ,
ಎಲ್ಲಿ ಸೈಡಲ್ಲಿ? ಇಲ್ಲಿ ಇಲ್ಲ ಮಾರ, ಇಲ್ಲಿ ಏನೋ ಒಂದು ಬಿದ್ದಿದೆ ಚಿಕ್ಕದು, ಅದಲ್ಲ.
ಇಲ್ಲಿ ಅಲ್ಲಿ ಎಲ್ಲಾದರೂ ನೋಡಿ. ಹಾಂ ನೋಡಿ,
ಹನಿ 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 ಹನಿ.
ಹ್ಞೂ ಸಾಕು. ಓಕೆ, ಇವಾಗ ನಮ್ಮದು ಟೀ ಟೈಮ್ ಹಾಗೂ ಅದರೊಂದಿಗೆ ಖಾರ ಕಡ್ಡಿ. ನೀವೆಂತ ತಿಂತಾ ಇದ್ದೀರಾ?
ಇದು ಖಾರ ಕಡ್ಡಿಯಾ? ಇದು ಯಾವ ಖಾರ ಕಡ್ಡಿ?
ಖಾರ ಕಡ್ಡಿ ಅದು ನಿಮ್ಗೆ ಗೊತ್ತಿಲ್ವಾ?
ಸ್ವಲ್ಪ ಕೂಡ ಖಾರ ಇಲ್ಲ ಮರ. ಇದು
ಖಾರ ಇರಲ್ಲ, ಖಾರ ಕಡ್ಡಿ ಹಾಗೇನೆ ಇರೋದು. ಅವ್ರಿಗೆ ಏನು ಗೊತ್ತಿಲ್ಲ ಅವ್ರಿಗೆ.
ಹಳದಿ ಕಡ್ಡಿ.
ಹಳದಿ ಕಡ್ಡಿ ಅಲ್ಲ, ಇದಕ್ಕೆ ಹೇಳೋದು ಖಾರ ಕಡ್ಡಿ. ನನ್ನ ಫೇವ್ರೇಟ್ ಇದು. ನನಗೆ ತಿನ್ನೋದೆಲ್ಲ ಫೇವ್ರೇಟೇ. ಓಕೆ, ಇನ್ನು ಸಂಜೆಗೆ ಅಡುಗೆ ಹಾಕಬೇಕು, ನೋಡೋಣ ಏನು ಅಡುಗೆ ಮಾಡೋದು ಅಂತ ಹೇಳಿ.
ಸಂಜೆಯ ಸಮಯ. ನೀವೆಂತ ಮಾಡೋದಿಲ್ಲಿ ಸಂಜೆ ಸಂಜೆ?
ಆಟ ಆಡೋದು drone pratap ನ. ಬರ್ತೀಯಾ ನೀನು?
ನಾನು ಬರಲ್ಲ.
ಬಾ, ಅಡಿಗೆ ಅಡಿಗೆ ಆಟ ಆಡೋಣ.
ನಾನು ಬರಲ್ಲ.
ಮತ್ತೆಂತಕ್ಕೆ ಬರ್ತೀಯ ನೀನು? ತಿನ್ಲಿಕ್ಕ?
ಊಟ ಊಟ ಬರ್ತೀನಿ.
ಹ್ಞೂ, ಅದಕ್ಕೆ ರೆಡಿ.
ಎಂತ ಸ್ಪೆಷಲ್ ಇವತ್ತು?
Chicken, paneer,
Chicken paneer
ಸ್ಪೆಷಲ್ಲೇ special
special recipe chicken paneer ಮತ್ತು ಕ್ಯಾಪ್ಸಿಕಮ್ ಟೊಮೆಟೊ.
ಅಂತ ಹೇಳ್ತೀಯ. ಆಯ್ತಾ ನಿಂದು ಕೆಲಸ ಎಲ್ಲ?
ಆಯಿತು. ಅಂದರೆ ಅದು ಆಗಿಲ್ಲ.
ಲೈಟಿಂಗ?
ಮತ್ತೆಂತ ಆಯಿತು?
ಮತ್ತೆ ಯಾವ ಕೆಲಸ ಆಯ್ತು ಪಜ್ಜು?
ಅದು ಸ್ಟಾರ್ಟೇ ಮಾಡಿಲ್ಲ.
ಮತ್ತೆ ಯಾವ್ದು ಸ್ಟಾರ್ಟ್ ಮಾಡಿದ್ವಿ? ಏನಾಯಿತು?
ಅಂದರೆ ಇನ್ನೂ ಸ್ಟಾರ್ಟ್ ಮಾಡಬೇಕಷ್ಟೇ.
ಅಡುಗೆಗೆ ನಾನು ಆವಾಗಲೇ ಹೇಳಿದಾಗೆ ಸಿಂಪಲ್ ಪನ್ನೀರ್ ಹಾಗೂ ಚಿಕನ್ ಎಲ್ಲ ಮಾಡ್ತಾಯಿದ್ದೀನಿ. ವೈಟ್ ರೈಸಿಗೆಲ್ಲ ತುಂಬ ಚೆನ್ನಾಗಾಗುತ್ತೆ ಇವತ್ತು ಮಾಡುವ ನಾನು ಗ್ರೇವಿ. ಹಾಗೂ ಅಂದರೆ ಗೀ ರೈಸ್ಗೆ ಕೂಡ ಸೂಪರ್ ಆಗುತ್ತೆ. ಅದರೊಂದಿಗೆ ನಿಮಗೆ ಈಗ ಇಡ್ಲಿ ಅಥವಾ ಚಪಾತಿ ಅಥವಾ ರೊಟ್ಟಿ ಆ ರೀತಿ ತಿನ್ನಲಿಕ್ಕಿದ್ರು ರೈಸಿಗೆ ಎಲ್ಲದಕ್ಕೂ ಕೂಡ ಚೆನ್ನಾಗಾಗುತ್ತೆ. ಹಾಗೂ ಸಿಂಪಲ್ ರೆಸಿಪಿ. ಹಾಗಾಗಿ ಈ ಒಂದು ರೆಸಿಪಿಯನ್ನು ನೀವು ಖಂಡಿತ ಟ್ರೈ ಮಾಡಿ. ಮನೆಯಲ್ಲಿ ನೆಂಟರು ಎಲ್ಲ ಬಂದರೆ ನೀವು ಖಂಡಿತ ಇದನ್ನು ಮಾಡ್ಬೋದು. ಹಾಗೂ ಇದನ್ನು ಕೂಡ ನಾನು ನನ್ನ ರೆಸಿಪಿ ಚಾನಲಲ್ಲಿ ಹಾಕಿದ್ದೀನಿ ನಿನ್ನೆ ಅಷ್ಟೇ. ನೀವು ನೋಡಿಕೊಂಡು ಖಂಡಿತ ಮನೆಯಲ್ಲೆಲ್ಲರೂ ಮಾಡಿ, ನೀವು ಮಾಡಿ ಖುಷಿಯಾಗಿ ತಿಂದರೆ ನನಗೂ ಖುಷಿಯಾಗುತ್ತೆ. ಟ್ರೈ ಮಾಡಿ. ಓಕೆ, ಇವಾಗ ಸ್ನಾನಕ್ಕೆ ಹೋಗುದು. ಆಯಿತು, ಅಡುಗೆ ಎಲ್ಲ ಮುಗಿಯಿತು. ಇನ್ನು ಊಟ ಮಾಡಲಿಕ್ಕೆ ಉಂಟು. ಬೇಗನೆ ನಾವೆಲ್ಲ ಸ್ನಾನ ಮಾಡಿ ಬರ್ತೀವಿ. ಆಮೇಲೆ ಊಟ ಮಾಡುವಾಗ ಸಿಗ್ತೀವಿ. ಓಕೆ, ಇವಾಗ ಎಲ್ಲರೂ ಊಟ ಮಾಡಲಿಕ್ಕೆ ಕೂತ್ಕೊಂಡಿದ್ದೀವಿ ಲೈನಲ್ಲಿ. ನಮ್ಮ ಜೊತೆ ಇವತ್ತು ವಿಲೋನ ಹಾಗೂ ಲೀನೆಟ್ ಕೂಡ ಆ್ಯಡ್ ಆಗಿದ್ದಾರೆ. <laughs> ವಿಲೋನ ನೋಡಿ, ವಿಲೋನದಾಯ್ತಾ ಅಂತ ಊಟ. ಜಲೆ ಮಮ್ಮಮ್ಮ, ಮಮ್ಮಮ್ ಜಲೆ.
ಜಲೆ ಜಲೆ.
ಹಾಯ್. ಓಕೆ, ಈಗ ಊಟ ಮಾಡೋದು ಬೇಗ ಬೇಗ, ಮತ್ತೆ ನೋಡೋಣ.